Preview. Preview. Preview.
ಅರ್ಥಾತ್ ದೇಶದಲ್ಲಿ ರಾಮರಾಜ್ಯ ನಿರ್ಮಾಣ ಆಗ್ತದೆ ಅಂದ್ರೆ, ಬಹುಶಃ ಪೂಜನೀಯ ರಾಮಭದ್ರಾಚಾರ್ಯಜಿಯವರು ಭಾಗವತ ಪ್ರವಚನ ಮಾಡಬೇಕಾದ್ರೆ ಒಂದು ಕಡೆ ಹೇಳಿದ್ರು, ಯಾವುದೇ ರಾಜಕೀಯ ಪರವಾಗಿ ಮಾತಾಡ್ತಿರೋದಲ್ಲ, ಆದ್ರೆ ರಾಮಭದ್ರಾಚಾರ್ಯಜಿಯವರು ಹೇಳಿರುವಂತ ಮಾತು, ಮೂರನೇ ಬಾರಿ ಮತ್ತೊಮ್ಮೆ ಮೋದಿಜಿಯವರು ದೇಶದಲ್ಲಿ ಪ್ರಧಾನಮಂತ್ರಿ ಆದ ಕೂಡಲೇ ಮೂರನೇ ಬಾರಿ ಅವಧಿನಲ್ಲಿ ಮತ್ತು ಹೇಳ್ತಾ ಇದ್ದೀನಿ, ಇದು ನಾನು ಹೇಳ್ತಾ ಇರೋದಲ್ಲ, ಪೂಜನೀಯ ರಾಮಭದ್ರಾಚಾರ್ಯಜಿಯವರು ಹೇಳಿರುವಂತ ಮಾತು. ಅವ್ರು ಹೇಳಿರುವಂತ ಮಾತು ಇದುವರೆಗೂ ಸುಳ್ಳಾಗಿಲ್ಲ. ದಾರ್ಶನಿಕರವರು ಭವಿಷ್ಯವನ್ನ ಕಾಣಬಲ್ಲರು. ಅವ್ರು ಹೇಳಿದ್ದಾರೆ, ಮೂರನೇ ಬಾರಿ ಮೋದಿಜಿಯವರು ಪ್ರಧಾನಮಂತ್ರಿ ಆದ ಕೂಡಲೇ ದೇಶದಲ್ಲಿ ರಾಮಚರಿತ ಮಾನಸವನ್ನ ರಾಷ್ಟ್ರೀಯ ಗ್ರಂಥ ಅಂತ ನೇಮಕ ಮಾಡಿ ಇಡೀ ದೇಶವನ್ನ ರಾಮರಾಜ್ಯವಾಗಿ ನಿರ್ಮಾಣ ಮಾಡ್ಲಿಕ್ಕೆ ಇಡೀ ಹಿಂದೂ ಸಮಾಜ ಸಜ್ಜಾಗಿದೆ ಅಂತ ರಾಮಭದ್ರಾಚಾರ್ಯಜಿಯವರು ಈಗಾಗಲೇ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪೂಜನೀಯರು ಹೇಳಿರುವಂತ ಮಾತನ್ನು ತಲುಪಿಸಬೇಕಾಗಿತ್ತು ನಿಮಗೆ, ಆದ್ರಿಂದ ಹೇಳಿದೆ. ಒಂದಂತೂ ಸತ್ಯ ನನ್ನ ನೆಚ್ಚಿನ ಬಂಧುಗಳೇ, ರಾಮರಾಜ್ಯದ ನಿರ್ಮಾಣ ಆಗ್ತದೆ. ರಾಮರಾಜ್ಯ ಅಂದ್ರೆ ಎಲ್ಲರನ್ನೂ ಕೂಡ ಸಲಹಬಲ್ಲಂತ ರಾಮರಲ್ಲಿರುವಂತ ಸಾಮರ್ಥ್ಯ ಮತ್ತೊಮ್ಮೆ ದೇಶಕ್ಕೆ ಬರ್ತಾ ಇದೆ. ಆ ರಾಮರ ಸಾಮರ್ಥ್ಯವೇ ಬೇಕಾಗಿರೋದು ನಮಗೆ ಇವಾಗ. ಆ ರಾಮರ ಜಯ ದೇಶದಲ್ಲಿ ಆಗಬೇಕಂದ್ರೆ ರಾಮರ ಪರವಾಗಿ ನಾವೆಲ್ಲರೂ ಹನುಮರಾಗಬೇಕಾಗಿದೆ. ಅದರಲ್ಲೂ ಕರ್ನಾಟಕ ಧರ್ಮ ಮತ್ತು ರಾಮರಿಗೆ ಕೊಟ್ಟಿರುವಂತ ಕೊಡುಗೆ ಅಗಾಧ. ರಾಮರಿಗೂ ನಮ್ಮ ಕರ್ನಾಟಕಕ್ಕೂ ಇರುವಂತ ಸಂಬಂಧ ಅಪೂರ್ವವಾದದ್ದು. ಈಗ ಮಾತ್ರ ಅಲ್ಲ ನನ್ನ ನೆಚ್ಚಿನ ಬಂಧುಗಳೇ, ಕೇವಲ ಕಾರಸೇವೆಗೆ ನಮ್ಮ ಕರ್ನಾಟಕದಿಂದ ಹಿರಿಯರು ಹೋದದ್ದು ಮಾತ್ರ ಅಲ್ಲ, ಸ್ವತಃ ರಾಮರ ಕಾಲದಲ್ಲೂ ಕೂಡ, ಸೀತಾಮಾತೆ ಅನ್ವೇಷಣೆಯ ಸಂದರ್ಭದಲ್ಲೂ ಕೂಡ ರಾಮರು ಬಂದಿದ್ದು ನಮ್ಮದೇ ಕರ್ನಾಟಕಕ್ಕೆ ಹನುಮಂತನನ್ನ ಹುಡುಕೊಂಡು. ಯಾವ ಹನುಮಂತ ಇಲ್ಲದೆ ಇದ್ದಿದ್ರೆ ಬಹುಶಃ ಇಡೀ ರಾಮಾಯಣ ಸಂಪೂರ್ಣವೇ ಆಗ್ತಾ ಇರ್ಲಿಲ್ವೋ? ಯಾವ ಹನುಮಂತ ಇಲ್ಲದೆ ಇದ್ದಿದ್ರೆ ರಾಮರ ಸಂದೇಶವನ್ನ ಲಂಕೆಯಲ್ಲಿರುವಂತ ಸೀತಾಮಾತೆಗೆ ತಲುಪಿಸ್ಲಿಕ್ಕೆ ಆಗ್ತಾ ಇರ್ಲಿಲ್ವೋ? ಯಾವ ಹನುಮಂತ ಇಲ್ಲದೆ ಇದ್ದಿದ್ರೆ ರಾಮ ಸೇತುವೆ ನಿರ್ಮಾಣ ಆಗ್ತಾ ಇರ್ಲಿಲ್ವೋ? ಯಾವ ಹನುಮಂತ ಇಲ್ಲದೆ ಇದ್ದಿದ್ರೆ ಲಕ್ಷ್ಮಣನನ್ನು ಉಳಿಸ್ಕೊಳ್ಳಿಕ್ಕೆ ಆಗ್ತಾ ಇರ್ಲಿಲ್ವೋ? ಯಾವ ಹನುಮಂತ ಇಲ್ಲದೆ ಇದ್ದಿದ್ರೆ ಸೀತಾಮಾತೆ ಲಕ್ಷ್ಮಣ ಇಬ್ಬರನ್ನು ಕಳ್ಕೊಂಡಂತ ದುಃಖದಲ್ಲಿ ರಾಮರು ಕಾಡಿನಲ್ಲಿ ಉಳ್ಕೊಂಡು ಬಿಡ್ತಾ ಇದ್ರು. ಯಾವ ಹನುಮಂತ ಇಲ್ಲದೆ ಇದ್ದಿದ್ರೆ ರಾಮರು ವಾಪಸ್ ಅಯೋಧ್ಯೆಗೆ ಬರ್ಲಿಲ್ಲ ಅಂತ ಭರತ ಮಾರನೇ ದಿನ ಅಗ್ನಿಗೆ ಆಹುತಿ ಆಗಿಬಿಡ್ತಾ ಇದ್ರು. ಯಾವ ರಾಮರಿರ್ಲಿ, ಯಾವ ಹನುಮಂತ ಇರ್ಲಿಲ್ಲ ಅಂತಂದ್ರೆ ರಾಮರಾಜ್ಯದ ಕಲ್ಪನೆಯೇ ದೇಶಕ್ಕೆ ಸಿಗ್ತಾ ಇರ್ಲಿಲ್ವೋ? ಯಾವ ಹನುಮಂತ ಇಲ್ಲದೆ ಇದ್ದಿದ್ರೆ ಇಡೀ ರಾಮಾಯಣ ಪದಕೃತವಾಗಬೇಕಿತ್ತು, ಪದಚ್ಯುತವಾಗಬೇಕಿತ್ತು. ಆ ಸಂದರ್ಭದಲ್ಲಿ ಇಡೀ ರಾಮಾಯಣದ ಪುನರ್ ಪ್ರತಿಷ್ಠಾಪನೆಗೋಸ್ಕರ ನಮ್ಮ ಕರ್ನಾಟಕದ ಗಂಗಾವತಿ ಕಿಷ್ಕಿಂದೆ ಅಂಜನಾದ್ರಿ ಬೆಟ್ಟದಲ್ಲಿ ಹುಟ್ಟಿ ಬಂದಂತ ಕನ್ನಡದ ಕುವರ ಹನುಮಂತ, ಅಂತ ಹನುಮಂತನ ರಕ್ತವನ್ನು ಹಂಚಿಕೊಂಡು ಹುಟ್ಟಿದವರು ನಾವೆಲ್ಲ. ನನ್ನ ನೆಚ್ಚಿನ ಬಂಧುಗಳೇ, ಹನುಮಂತ ನಮಗೆ ತೋರಿಸಿಕೊಟ್ಟಿದ್ದಿದೆ ಸಂಘಟಿತ ಭಾವ.
ಸುಂದರಕಾಂಡದಲ್ಲಿ ವಾಲ್ಮೀಕಿಯವರು ಬರಿತಾ ಇರ್ಬೇಕಾದ್ರೆ ನಮ್ಗೆ ಆದರ್ಶ ಕೊಡ್ತಾರಲ್ಲ, ಏನ್ ಸುಂದರ ಆದರ್ಶ. ರಾಮರು ಕರ್ನಾಟಕಕ್ಕೆ ಬಂದ್ರು, ಸುಗ್ರೀವ ಯಾವುದೇ ಕಾರ್ಯದಲ್ಲಿ ಉದ್ಯುಕ್ತನಾಗ್ತಾರೆ ಅಂತ ನೋಡಿದಂತ ರಾಮರು ಲಕ್ಷ್ಮಣನನ್ನ ಕಳಿಸ್ತಾರೆ. ಲಕ್ಷ್ಮಣ ಕಿಷ್ಕಿಂಧೆ ನಗರದ ಮುಂದೆ ನಿಂತು ತನ್ನ ಧನಸ್ಸನ್ನ ಠೇಂಕರಿಸಿದ ಮಾತ್ರಕ್ಕೆ ಸುಗ್ರೀವ ತಕ್ಷಣ ಬಿದ್ದು ರಾಮರ ಹತ್ರ ಬಂದು ರಾಮರ ಪಾದವನ್ನು ತನ್ನ ಕಣ್ಣೀರಿನಲ್ಲಿ ತುಳಿತಾ ಶರಣಾಗತನಾಗಿ ರಾಮ ಕಾರ್ಯ ಮಾಡಲಿಕ್ಕೆ ಮುಂದಾಗಿ ರಾಮರ ಸೀತಾನ್ವೇಷಣೆಗೋಸ್ಕರ ಇಡೀ ವಾನರ ಸೇನೆಯನ್ನ ಸಜ್ಜುಗೊಳಿಸ್ತಾರೆ. ಕರ್ನಾಟಕದ ವಾನರ ಸೇನೆ ಎಂತೆಂತವರು? ಅಂಗಾದ, ನಳ, ನೀಳ, ಸುಷೀಣ, ಗವಯ್ಯ, ಗವಾಕ್ಷ, ಗಂಧಬಾದನ, ದಿವಿದ, ಮೈಂದ, ಜಾಂಬವಂತ, ವಾಯುಪುತ್ರ ಹನುಮಂತನಂಥ 77 ಕೋಟಿ ವಾನರ ವೀರರ ಸಂಘಟನೆಯನ್ನು ಸ್ಥಾಪನೆ ಮಾಡಿ ಆ ಸಂಘಟಿತ ಭಾವದೊಂದಿಗೆ ಸೀತಾನ್ವೇಷಣೆಗೆ ರಾಮರೊತ್ತಿಗೆ ಹೊರಟು ನಿಂತರು. ಅರ್ಥಾತ್ ನಮಗೆ ಕೊಟ್ಟಂತ ಸರ್ವಶ್ರೇಷ್ಠ ಆದರ್ಶ, ರಾಮರಿಗೆ ಜಯ ಆಗಬೇಕಂದ್ರೆ ಇಡೀ ದೇಶ, ಇಡೀ ಧರ್ಮ ಒಗ್ಗೂಡಬೇಕಾಗಿದೆ. ನಾ ಮಾಡ್ಬೇಕಾಗಿರೋ ಕೆಲಸ ಅದನ್ನೇ, ಒಗ್ಗೂಡಿ ಬಂದು ದೇಶ ಧರ್ಮದ ರಕ್ಷಣೆ ಮಾಡ್ಬೇಕು. ಅಕಸ್ಮಾತ್ ಈಗ ಒಗ್ಗಟ್ಟಿನ ಭಾವ ನಮ್ಮಲ್ಲಿ ಬರ್ಲಿಲ್ಲ, ಈಗಲೂ ಹಿಂದೂಗಳ ಅಸಡ್ಡೆ ಮಾಡಿ ಕೂತ್ವಿ ಅಂದ್ರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಮ್ಮಲ್ಲಿದ್ದಂತ ಈ ಒಡಕುಗಳ ಕಾರಣದಿಂದ ಈಗಾಗಲೇ ಬಹಳ ಏಟನ್ನ ಹಿಂದೂ ಸಮಾಜ ತಿಂದಿದೆ. ಈಗಿನ ಮಾತ್ರ ಅಲ್ಲ, ಹಿಂದಿನ ಕಾಲದಿಂದಲೂ ಕೂಡ ಹನುಮಂತನ ಅವತಾರ ಆಗಬೇಕಾಗಿದೆ. ಆ ಹನುಮನ ರಾಮ ಭಕ್ತಿ ಅವತಾರ ಆದಾಗ ಮಾತ್ರ ಹಿಂದೂಗಳ ರಕ್ಷಣೆ ಆಗ್ಲಿಕ್ಕೆ ಸಾಧ್ಯ, ಧರ್ಮ ದೇಶದ ರಕ್ಷಣೆ ಆಗ್ಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ಹಿಂದೂಗಳು ಸಂಘಟಿತರಾಗಿ ಬಂದು ದೇಶದಲ್ಲಿ ಹೊಸ ಇತಿಹಾಸವನ್ನ ಬರೀಲಿಕ್ಕೋಸ್ಕರ ಶಿವರಾಮ್ ಕಾರಂತರು ಹೇಳ್ತಾರಲ್ಲ, ಮಹಾನ್ ಕನ್ನಡ ಕವಿ ದಿವಂಗತರು ಬಹಳ ಸುಂದರವಾಗಿ ಹೇಳಿಕೊಟ್ಟೋಗಿದ್ದಾರೆ ನಮ್ಗೆ. ಮುಂದಿನ ಪೀಳಿಗೆ ಕೆಲಸ ಯಾವುದು, ಗುರಿ ಯಾವುದು? ಹಂಪೆ ಬೀಡಿನಲ್ಲಿ ಅಡಿಗಡಿಗೆ ಹಬ್ಬಿರುವ ಕಲ್ಲು ಕಲ್ಲಿನ ಕತೆಗೆ ಹೊಸ ಬಾನುಲಿ ನಿಂತು ಇತಿಹಾಸದುದ್ದಕ್ಕೂ ಕೊಲೆ ಸುಲಿಗೆಗೊಳಗಾಗಿ ದೈತ್ಯರ ಅತ್ಯಾಚಾರಕ್ಕೆ ಆಹಾರವಾಗಿರುವ ಬಂಧು ಭಗಿನಿಯರ ಒಡಲ ಸಂಗಡದ ಬೆಂಕಿಯನ್ನು ಕೆದಕಿ ಬೂದಿಯನ್ನು ಊದಿ ದೇಶಕ್ಕೆ ತೋರಬೇಕು ಸರಿಯಾದ ಹಾದಿ. ಅದೇ ನಮ್ಮೆಲ್ಲರ ಗುರಿ, ನಮ್ಮ ಕೆಲಸ ಅದೇ. ಅದನ್ನೇ ನಮ್ಮ ಪೂರ್ವಿಕರು ಹೇಳಿಕೊಟ್ಟಿದ್ದಲ್ವಾ? ಅದನ್ನೇ ನಮ್ಮ ಹಿರಿಯರು ನಮಗೆ ಗುರಿಯಾಗಿ ನೀಡಿದ್ದಲ್ವಾ? ಉತ್ಸಾಹ ಸಾಹಸದ ಉತ್ತುಂಗ ಮೀಚಿಗಳ ಈ ಕ್ಷುಬ್ಧ ಸಾಗರ ಬತ್ತಿ ಹೋಗುವ ಮುನ್ನ ಕಟ್ಟುವೆವು ನಾವು ಹೊಸ ನಾಡೊಂದನು, ರಸದ ಬೀಡೊಂದನು. ಆ ಹೊಸ ನಾಡು ರಾಮರಾಜ್ಯದ ನಿರ್ಮಾಣಕ್ಕೆ ನಾವೆಲ್ಲ ಒಗ್ಗಟ್ಟಾಗಿ ಬರೋಣ, ನಮ್ಮ ಕೈಲಾಗುವಂತ ಕೆಲಸವನ್ನ ಮಾಡೋಣ. ನಮ್ಮಲ್ಲಿ ರಾಮರ ಅವತರಿಸಿದ್ರು ಅಂದ್ರೆ ರಾಮರ ಅವತಾರ ಆದಂಗೆ ದೇಶದಲ್ಲಿ. ಒಮ್ಮೆ ರಾಮರ ಅವತಾರ ದೇಶದಲ್ಲಾಯ್ತು. ಒಮ್ಮೆ ರಾಮರಾಜ್ಯಕ್ಕೋಸ್ಕರ ಮುನ್ನುಡಿ ಬರೆದ್ವಿ ಅಂದ್ರೆ ರಾಮರ ಅವತಾರ ಯಾವ ರೀತಿ ಇರುತ್ತೆ ಹಿರಿಯರು ಹೇಳ್ಕೊಟ್ಟಿದ್ದಾರೆ ನಮ್ಗೆ. ಮಂಡಿತ ವಿಸ್ಫುಲಿಂಗ ವಿಶ್ವಜ್ವಲಿತಾಳಲ ಕೀರ್ಲೋಬ್ಜ ಗರ್ಭಾಂಡ ಮುನಿಂಡ ರಾಮ ವಸುದಾದಿ ಪುಡೇಚುಡು ವಜ್ರ ಸಾಧನ ಖಂಡಿತ ಪಂಕ್ತಿ ಕಂಟಕನ ಕಂಠ ಪುರಾಂತಕ ಶೈಲಚಾಲನ ದಂಡ ಬಲಪ್ರಚಂಡ ಪುರದಂಡ ವಿಖಂಡನ ಚಂಡ ಕಾಂಡಮೂಲ್. ಯಾವಾಗ ಯಾವಾಗೆಲ್ಲ ಧರ್ಮ ಸಂಕಟಕ್ಕೆ ಬಂತೋ ಆಗೆಲ್ಲ ರಾಮರು ಎದ್ದು ಬಂದಿದ್ದಾರೆ. ರಾಮರ ಭುಜಗಳಲ್ಲಿ ತಾಂಡವ ಬಂಗಾರ ಕೋದಂಡವನ್ನು ಹಿಡಿದು ರಾಮ ಬಾಣವನ್ನ ಅದಕ್ಕೆ ಮೀಟಿ ರಾವಣನ ಹತ್ರ ರಾಮ ಬಾಣವನ್ನ ಪ್ರಹಾರ ಮಾಡದೆ ರಾಮರ ಅಕ್ಕಪಕ್ಕದಲ್ಲಿ ನಿಂತಿದ್ದಂತ ಹನುಮಂತ ಜಾಂಬವಂತರೆಲ್ಲ ರಾವಣನನ್ನು ನೋಡಿ, ರಾವಣ ಇನ್ನು ದಿಕ್ಕ್ಯಾರಪ್ಪ ಅಂತ ಬಿಡ್ತಾ ಇದ್ರಂತೆ. ರಾಮರ ಅವತಾರ ಒಮ್ಮೆ ದೇಶದಲ್ಲಾದ್ರೆ ಆ ವಿರಾಟ ರೂಪದಲ್ಲಿರುತ್ತೆ. ಅಂಥ ವಿರಾಟ ಸ್ವರೂಪಿ ರಾಮರ ಅವತಾರ ಆಗ್ಬೇಕಂದ್ರೆ ಮೊದಲು ನಮ್ಮ ಹೃದಯ ಗರ್ಭದಲ್ಲಿ ರಾಮರನ್ನ ಪ್ರತಿಷ್ಠಾಪಿಸ್ಕೊಳ್ಬೇಕಾಗಿದೆ. ನನ್ನ ನೆಚ್ಚಿನ ಬಂಧುಗಳೇ, ಆ ಕೆಲಸ ಆಗಬೇಕಂದ್ರೆ ನಮ್ಮ ಕೈಲಾಗುವಂತ ಸೇವೆಯನ್ನ ದೇಶ ಮತ್ತು ಧರ್ಮದ ಜಾಗೃತಿಗೆ ಸಲ್ಲಿಸೋಣ. ನಮ್ಮ ಕೈಲಾಗುವಂತ ಕೆಲಸ ಏನ್ ಕೆಲಸ ಮಾಡ್ಬೋದು? ನಿಮ್ಮಿಂದ ಮಾತಾಡಿ ಧರ್ಮ ಜಾಗೃತಿ ಆಗುತ್ತಾ? ಮಾತಾಡಿ ಧರ್ಮ ಜಾಗೃತಿ ಮಾಡಿ. ಮನೆಯಲ್ಲಿ ಕೂತು ಮನೆ ಕುಟುಂಬಸ್ಥರ ಮುಂದೆ ಮಾತಾಡಿ ಆ ಕುಟುಂಬಸ್ಥರನ್ನ ಜಾಗೃತಿಗೊಳಿಸಿ. ನಿಮ್ಮಿಂದ ಹಾಡಾಡಿ ಜಾಗೃತಿ ಮಾಡ್ಲಿಕ್ಕಾಗತ್ತಾ? ದೇಶಭಕ್ತಿ ಗೀತೆಗಳನ್ನ ಹಾಡಿ ಜಾಗೃತಿಯನ್ನು ಮೂಡಿಸಿ. ನಿಮ್ಮಿಂದ ಬರೆದು ಜಾಗೃತಿ ಮಾಡ್ಲಿಕ್ಕಾಗತ್ತಾ? ನೈಜ ಇತಿಹಾಸವನ್ನ ಬರೆದು ಜಾಗೃತಿಯನ್ನ ಮಾಡಿ. ಇದು ಯಾವುದೂ ಆಗ್ಲಿಲ್ವಾ? ಕನಿಷ್ಠ ಪಕ್ಷ ಒಂದು ಜಯಕಾರ ಹಾಕ್ಲಿಕ್ಕಾಗತ್ತಾ? ತಾಯಿ ಭಾರತಿಗೆ ರಾಮರ ಪರವಾಗಿ ಒಂದು ಜಯಕಾರವನ್ನ ಹಾಕಿ ಜಾಗೃತಿ ಮಾಡಿ. ಇದು ಆಗ್ಲಿಲ್ವಾ? ಯಾರಾದ್ರೂ ಜಯಕಾರ ಹಾಕ್ತಿದ್ರೆ ಅವ್ರ ಪಕ್ಕದಲ್ಲಿ ಹೋಗಿ ನಿಂತ್ಕೊಂಡು ಕೈ ಎತ್ತಿ ಸಾಕು, ನೀವು ದೇಶ ಮತ್ತು ಧರ್ಮಕ್ಕೆ ಕೊಡುವಂತ ಕೊಡುಗೆ ಇಷ್ಟೇ. ಇಷ್ಟನ್ನ ಒಬ್ಬೊಬ್ಬ ಹಿಂದೂ ಮಾಡಿದ್ರೆ ಸಾಕು, ಒಬ್ಬೊಬ್ಬ ಹಿಂದೂ ಮಾಡಿದ್ರೆ ಸಾಕಿದನ್ನ. ಇನ್ನು ಏನು ಮಾಡಬೇಕಾಗಿಲ್ಲ, ಇನ್ನೇನು ಮಾಡಬೇಕಾಗಿಲ್ಲ ನಾವು ನನ್ನ ನೆಚ್ಚಿನ ಬಂಧುಗಳೇ. ಇನ್ಯಾರದ ವಿರುದ್ಧ ನಿಂತ್ಕೊಂಡು ಕತ್ತಿ ಎಸೆಯುವಂತ ಅವಶ್ಯಕತೆ ನಮಗಿಲ್ಲ. ಅದನ್ನಾಗ್ಲೇ ನಮ್ಮ ಪೂರ್ವಿಕರು ಮಾಡಾಗಿದ್ದಾರೆ. ಒಂದು ಕಾಲದಲ್ಲಿ ಧರ್ಮ ರಕ್ಷಣೆ ಆಗಬೇಕು ಅಂತ ಶಿವಾಜಿ ಮಹಾರಾಜರು ಒಂದು ಕಾಲದಲ್ಲಿ ಕರೆ ಕೊಟ್ಟಿದ್ರು. ಹಿಂದೂ ಧರ್ಮ ಪ್ರತಿಷ್ಠಾ ಸಿದ್ಧ ಷಡಕ ಸದಾವಯಂ, ಹಿಂದೂ ಧರ್ಮದ ಪ್ರತಿಷ್ಠಾಪನೆಗೋಸ್ಕರ ನಾನು ಕೈಯಲ್ಲಿ ಕತ್ತಿಯನ್ನು ಹಿಡಿದು ಹೋರಾಡ್ತೀನಿ ಅಂತ ಬಾಲ ಶಿವಾಜಿ ಹೇಳಿದ್ರು. ಶಿವಾಜಿ ಮಹಾರಾಜರು ಆಗ ಕರೆ ಕೊಟ್ಟು ಹೋರಾಡಿದ್ರು. ಅವರಿಗೂ ಪ್ರೇರಣೆ ಯಾವುದು? ಇಡೀ ದೇಶದಲ್ಲಿ ಮೊಘಲರ ಅಟ್ಟಾಸ ಮೇಲೆ ಮೀರಿದ್ದಾಗ ಇಡೀ ಆ ಮೊಘಲರ ಸಾಮ್ರಾಜ್ಯವನ್ನು ನೆಲಕ್ಕುರುಳಿಸಿ ದೇಶದಲ್ಲಿ ಮತ್ತೊಮ್ಮೆ ಹಿಂದೂ ಸ್ವರಾಜ್ಯ ಸಾಮ್ರಾಜ್ಯ ನಿರ್ಮಾಣ ಮಾಡಬೇಕು ಅಂತ ಕನಸನ್ನು ತೊಟ್ಟು ಪ್ರೇರಣೆಯನ್ನು ಹೊತ್ತು ನಮ್ಮ ಕರ್ನಾಟಕದಿಂದ, ಕನ್ನಡದ ನೆಲದಿಂದ, ಕನ್ನಡದ ಮಂತ್ರಶಕ್ತಿಯಿಂದ ಹೊರಟಂತ ವಿದ್ಯಾರಣ್ಯರ ವಿಜಯನಗರ ಸಾಮ್ರಾಜ್ಯ ಶಿವಾಜಿ ಮಹಾರಾಜರ ಪ್ರೇರಣೆ ಆಗಿತ್ತು. ನಮ್ಮ ಕರ್ನಾಟಕದಲ್ಲಿ ಹುಟ್ಟಿದಂತ ಹಕ್ಕರಾಯ ಬುಕ್ಕರಾಯ ಅಂತ ಹಿಂದೂ ಸುರತ್ರಾಣರು ನಮ್ಗೆ ಆದರ್ಶವನ್ನು ನೀಡಿದ್ದಾರೆ. ಧರ್ಮ ರಕ್ಷಣೆ ಯಾವ ರೀತಿ ಮಾಡ್ಕೊಳ್ಬೇಕು, ನಮ್ಮ ಪೂರ್ವಿಕರು ಮಾಡಿದಂತ ಬಲಿದಾನ ವ್ಯರ್ಥ ಆಗೋದು ಬೇಡ. ನಾವು ಜಾಗೃತರಾಗೋಣ. ಈಗ ಜಾಗೃತಿ ಅಂದ್ರೆ ನಮ್ಮ ಜಾಗೃತಿ, ನಮ್ಮ ಮನೆಯಲ್ಲಿರುವಂತ ಹೆಣ್ಣು ಮಕ್ಕಳ ಜಾಗೃತಿ, ನಮ್ಮ ಮನೆಯಲ್ಲಿರುವಂತ ಮಕ್ಕಳ ಜಾಗೃತಿ, ನಮ್ಮ ಕುಟುಂಬಸ್ಥರ ಜಾಗೃತಿಯನ್ನ ಮಾಡ್ತಾ ಧರ್ಮ ರಕ್ಷಣೆಗೆ ನಾವೆಲ್ಲರೂ ಒಂದಾಗೋಣ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ, ನನ್ನ ನೆಚ್ಚಿನ ಬಂಧುಗಳೇ, ದಯವಿಟ್ಟು ಮನೆಗೆ ಹೋದ ನಂತರ ನಿಮ್ಮನೆ ಹೆಣ್ಣು ಮಕ್ಕಳನ್ನ ಕೂರಿಸ್ಕೊಂಡು, ನಿಮ್ಮನೆ ಅಕ್ಕ ತಂಗಿರನ್ನ ಕೂರಿಸ್ಕೊಂಡು ಏನ್ ಹೇಳ್ಕೊಡ್ತೀರೋ ಇಲ್ವೋ, ಅರ್ಜುನ್ ಮತ್ತು ಅಫ್ತಾಬ್ನ ಮಧ್ಯದಲ್ಲಿರುವಂತ ವ್ಯತ್ಯಾಸ ಏನು ಅಂತ ನಿಮ್ಮ ಹೆಣ್ಣು ಮಕ್ಕಳಿಗೆ ಹೇಳ್ಕೊಡಿ. ಯಾರ ಜೊತೆ ಸ್ನೇಹ ಮಾಡಬೇಕು, ಯಾರ ಜೊತೆ ಸ್ನೇಹ ಮಾಡಬಾರ್ದು, ಇಷ್ಟು ನಮ್ಮ ಹೆಣ್ಣು ಮಕ್ಕಳಿಗೆ ಮನೆ ಮನೇಲಿ ಕಳಿಸ್ಕೊಟ್ರೆ ಸಾಕು. ಇಷ್ಟನ್ನ ಕಳಿಸ್ಕೊಟ್ರೆ ಸಾಕು ನಮ್ಮ ಹೆಣ್ಣು ಮಕ್ಕಳಿಗೆ ಮನೆಯಲ್ಲಿ. ಇಷ್ಟು ಜನ ಹೆಣ್ಣು ಸೇರಿದ್ದಾರಲ್ಲ, ಬಹುಶಃ ಬಹಳ ಖುಷಿ ಆಯ್ತು. ಇಷ್ಟೊತ್ತು ನಮ್ಮ ಹೆಣ್ಣು ಮಕ್ಕಳು ಬಿಸಿಲಲ್ಲೂ ಕೂಡ ನಿಂತು ಇಡೀ ಕಾರ್ಯಕ್ರಮನ ವೀಕ್ಷಿಸಿದ್ದಾರೆ. ಅಂತ ಹೆಣ್ಣು ಮಕ್ಕಳ ಸಂಖ್ಯೆ ಹೆಚ್ಚಾಗಬೇಕಾಗಿದೆ ದೇಶದಲ್ಲಿ. ಏನಕ್ಕಂದ್ರೆ ನಮ್ಮ ಹಿಂದೂ ಧರ್ಮದಲ್ಲಿ ನಾವು ಹೆಣ್ಣು ಮಕ್ಕಳನ್ನ ಬೆಳೆಸಿದ್ದೇ ಆ ರೀತಿನಲ್ಲಿ.
ಜಗತ್ತಿನ ಬೇರೆ ಬೇರೆ ದೇಶದ ರಾಣಿಯರೆಲ್ಲರೂ ಮಹಾರಾಣಿ ಅನ್ನೋ ಹೆಸರಿನಲ್ಲಿ ಅಲಂಕಾರ ಮಾಡಿಕೊಂಡು ಕೈಲಿ ಗುಲಾಬಿ ಹಿಡ್ಕೊಂಡು ಅಂತಃಪುರದಲ್ಲಿ ಕೂತಿರುವಂತ ಸಂದರ್ಭದಲ್ಲಿ ನಮ್ಮ ಹಿಂದೂ ಧರ್ಮದಲ್ಲಿ ಹುಟ್ಟಿದಂತ ಒಬ್ಬೊಬ್ಬ ಹೆಣ್ಣು ಮಗಳು ಯಾವ ರೀತಿ ತಯಾರಾದ್ರು? ಅಲಂಕಾರ ಮಾಡಿಕೊಂಡು ಅಂತಃಪುರದಲ್ಲಿ ಕೂತವರೆಲ್ಲ ನಮ್ಮ ಹಿಂದೂ ಹೆಣ್ಣುಮಕ್ಕಳು. ಕಚ್ಚೆ ಸೀರೆಯನ್ನ ತೊಟ್ಟು ಕೈಯಲ್ಲಿ ಬಿಚ್ಚು ಕತ್ತಿ ಹಿಡಿದು ಠಾಕರೆ ಕತ್ತನ್ನ ಕತ್ತರಿಸಿ ನಗಸಿ ಬಾಗಿ ತನ್ನೆ ತಾಕಿ ತಾಕತ್ತಿದ್ರೆ ಯುದ್ಧಕ್ಕೆ ಬನ್ನಿ ಅಂತ ಬ್ರಿಟಿಷರಿಂದ ಗರ್ಜಿಸಿದಂತ ಕಿತ್ತೂರಿನ ರಾಣಿ ಚೆನ್ನಮ್ಮಂತ ಹೆಣ್ಣು ಮಕ್ಕಳನ್ನ ತಯಾರು ಮಾಡಿದಂತ ಧರ್ಮ ನಮ್ಮದು. ಅಂತ ಹೆಣ್ಣು ಮಕ್ಕಳ ಸಂಖ್ಯೆ ಹೆಚ್ಚಾಗಬೇಕಾಗಿದೆ. ಈ ಧರ್ಮದಲ್ಲಿ ಹುಟ್ಟಿದಂತ ಹೆಣ್ಣು ಮಕ್ಕಳನ್ನ ಸೀತಾಮಾತೆ ಅಂತ ತಯಾರು ಮಾಡೋಣ. ಮಣ್ಣಲ್ಲಿ ಹುಟ್ಟುವಂತ ಮಕ್ಕಳನ್ನ ರಾಮರಂತ ತಯಾರು ಮಾಡೋಣ. ದಯವಿಟ್ಟು ಮನೆಯ ಒಂದೊಂದು ಮಗುವಿಗೆ ರಾಮರ ಆದರ್ಶವನ್ನು ನೀಡಿ. ರಾಮರದ್ದೇ ಆದರ್ಶ ಯಾಕೆ? ರಾಮರು ಬಿಟ್ರೆ ಅದಕ್ಕಿಂತ ಒಳ್ಳೆ ಆದರ್ಶ ನಮ್ಮ ಮನೆಯ ಮಕ್ಕಳಿಗೆ ಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ. ನಾವು ಸ್ವತಃ ವಾಲ್ಮೀಕಿ ಅವರು ರಾಮಾಯಣ ಬರೆಯುವಕ್ಕೂ ಮುಂಚೆ ನಾರದರ ಮುಂದೆ ಪ್ರಶ್ನೆ ಮಾಡಿದ್ರು, ನನ್ ಜಗತ್ತಿಗೆ ಆದರ್ಶ ಕೊಡಬೇಕು, ಯಾರು ಆದರ್ಶ ಕೊಡ್ಲಿ? ಷೋಡಶ ಗುಣಲಕ್ಷಣಗಳು, ಅರ್ಥಾತ್ 16 ಗುಣಲಕ್ಷಣಗಳನ್ನು ಹೊಂದಿರುವಂತ ವ್ಯಕ್ತಿ ಯಾರಿದ್ದಾನೆ ಪ್ರಶ್ನೆ ಇಟ್ಟರು ವಾಲ್ಮೀಕಿ ಅವರು ನಾರದರ ಮುಂದೆ. ಕೋನೋಸ್ಮಿನ್ ಸಾಂಪ್ರದಾಯ ಲೋಕೆ ಗುಣವಾನ್ ಕಸ್ಯ ವೀರ್ಯವಾನ್ ಧರ್ಮಜ್ಞಶ್ಚ ಕೃತಜ್ಞಶ್ಚ ಸತ್ಯವಾಕ್ಯ ದೃಢವ್ರತ ಚಾರಿತ್ರ್ಯ ಯುಕ್ತ ಸರ್ವಭೂತೇಷು ಕೋಹಿತ ಇತ್ವಾನ್ ಕಾಕ ಸಮರ್ಥಸ್ಯ ಕಸ್ಯೈಕ ಪ್ರಿಯದರ್ಶಿನ ಆತ್ಮವಾನ್ ಗೋಚಿತ ಕ್ರೋಧೋ ದ್ಯುತಿಮಾನ್ ಕೋನಲ ಸೂಯಾಕ ಕಸ್ಯ ವಿಭ್ಯತಿ ದೇವಾಶ್ಚ ಜಾತ ರೋಷಸ್ಯ ಸಂಯುಗೆ ಅಂತ ವಾಲ್ಮೀಕಿ ಪ್ರಶ್ನೆ ಮಾಡ್ತಾನೆ ನಾರದರಿಗೆ. 16 ಗುಣಲಕ್ಷಣಗಳು ಎಲ್ಲಿದ್ದಾನಂತ ವ್ಯಕ್ತಿ ವೀರನಾಗಿರ್ಬೇಕು, ಧರ್ಮಜ್ಞಶ್ಚ ಧರ್ಮ.